ಇವತ್ತಿನ ಈ ವಿಡಿಯೋದಲ್ಲಿ federal ಬ್ಯಾಂಕಿನ ಒಂದು ನೆಟ್ ಬ್ಯಾಂಕಿಂಗನ್ನು ನೀವು ಹೇಗೆ ಹೊಸದಾಗಿ ಅದನ್ನು ರಿಜಿಸ್ಟರ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕಂದ್ರೆ federal ಬ್ಯಾಂಕಿನ ನಿಮ್ಮ ಅಕೌಂಟಿನ ಒಂದು ಎಲ್ಲ ಥರದ ಡೀಟೇಲ್ಸ್ ಆಗಿರ್ಬೋದು ಮತ್ತು ಇನ್ನೇ ಥರದ ನಿಮ್ಮ ಮೊಬೈಲ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಆಗಿರ್ಬೋದು ಎಲ್ಲವನ್ನು ನಿಮ್ಮ ಕಡೆ ಇರಬೇಕಾಗುತ್ತೆ. ನೀವು ಪಾಸ್ಬುಕ್ಕನ್ನು ತೊಗೊಳ್ಳಿ ಅಥವಾ ನಿಮ್ಮ ಒಂದು welcome letter ಇರುತ್ತಲ್ವ, ಅಕೌಂಟ್ ಓಪನ್ ಮಾಡಿದ ತಕ್ಷಣ ಕೊಡ್ತಾರಲ್ವ, ಅದನ್ನು ಕೂಡ ಇಟ್ಕೊಂಡ್ರೆ ಸಾಕು. ಎಲ್ಲ ಡೀಟೇಲ್ಸ್ ಮುಖಾಂತರ ನೀವು ಹೊಸದಾಗಿ ನೀವು federal ಬ್ಯಾಂಕಿನ ಒಂದು ನೆಟ್ ಬ್ಯಾಂಕಿಂಗ್ ರಿಜಿಸ್ಟ್ರೇಷನನ್ನು ಈಸಿಯಾಗಿ ಮಾಡ್ಬೋದು. ಅದನ್ನು ಹೇಗೆ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಡಿಸ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರುವ ಲಿಂಕ್ ಮುಖಾಂತರ ನೀವು ಕ್ಲಿಕ್ ಮಾಡಿದರೆ ಗೂಗಲ್ನಲ್ಲಿ ಅದು ಕ್ರೋಮ್ನಲ್ಲಿ ನೀವು ಪೇಸ್ಟ್ ಮಾಡಬೇಕು. ಇಲ್ಲ ನೀವು ಡೈರೆಕ್ಟಾಗಿ ನೀವು ಲಿಂಕನ್ನು ಕ್ಲಿಕ್ ಮಾಡಿದರೆ ಅದು ಬ್ರೌಸರಲ್ಲಿ ಈ ಥರ ಓಪನ್ ಆಗುತ್ತೆ. federal ಇಂಟರ್ನೆಟ್ ಬ್ಯಾಂಕಿಂಗ್ ಈ ಮುಖಾಂತರ ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ, ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ನಾನು ಒಂದು ವೆಬ್ಸೈ ವೆಬ್ಸೈಟಿನ ಒಂದು ಲಿಂಕನ್ನು ಕೊಟ್ಟಿರ್ತೇನಲ್ವ, ಡೈರೆಕ್ಟ್ ಲಾಗಿನ್ ಪೇಜನ್ನು ನೀವು ಕೊಟ್ಟಿರ್ತೇನೆ. ಅಲ್ಲಿ ನೀವು ರಿಜಿಸ್ಟರ್ ನೀವು ಅಂತ ಕೊಟ್ಟು ನೀವು ರಿಜಿಸ್ಟರ್ ಕೂಡ ಮಾಡ್ಕೋಬೋದು. ಇಲ್ಲಿ click here to register online ಅಂತ ಕೂಡ ನೀವು ಕ್ಲಿಕ್ ಮಾಡ್ಬೋದು. ಮತ್ತು ನಾನು ಕೆಳಗಡೆ ಕೊಟ್ಟಿರೋ ಲಿಂಕ್ ಮುಖಾಂತರ ನೀವು ಡೈರೆಕ್ಟಾಗಿ ಈ ಪೇಜನ್ನು ಕೂಡ ನೀವು ಓಪನ್ ಮಾಡ್ಬೋದು. ಮೊದಲದಾಗಿ ನೀವು federal ಬ್ಯಾಂಕಿನ ಒಂದು ಫೋರ್ಟೀನ್ ಡಿಜಿಟ್ ಅಕೌಂಟ್ ನಂಬರನ್ನು ಹಾಕಬೇಕು ಮತ್ತು ವೆರಿಫಿಕೇಷನ್ ಕೋಡ್ ಅಂದರೆ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಸೆಂಡ್ ಮಾಡಿರ್ತಾರೆ, ಅದನ್ನು ಒ ಟಿ ಪಿಯನ್ನು ಹಾಕಬೇಕು. ಬರಲಿಲ್ಲ ಅಂದರೆ ನೀವು ರಿಸೆಂಡ್ ಒ ಟಿ ಪಿಯನ್ನು ಕೂಡ ಯೂಸ್ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ಒಂದು ಯೂಸರ್ I ಡಿಯನ್ನು ನೀವು ಎಂಟರ್ ಮಾಡಬೇಕು. ಅದು ಯಾವ ರೀತಿಯಾಗಿರ್ಬೇಕಂದ್ರೆ ಅದು ನಿಮಗೆ ಈ ಯೂಸರ್ I D ಎದಕ್ಕೆ ಉಪಯೋಗ ಅಂದರೆ ಲಾಗಿನ್ ಮಾಡುವಾಗ ನಿಮಗೆ ಯೂಸರ್ I D ಇದನ್ನು ಹಾಕಬೇಕಾಗುತ್ತೆ. ನೀವು ಯಾವ ರೀತಿಯಾಗಿರ್ಬೇಕಂದ್ರೆ user I D should be in alpha numeric, ಅಂದರೆ ಒಂದು ನಂಬರ್ ಕೂಡ ಇರಬೇಕು ಮತ್ತು ಒಂದು ಲೆಟರ್ಸ್ ಕೂಡ ಇರಬೇಕು. ಮಿನಿಮಮ್ ಫೋರ್ ಕ್ಯಾರೆಕ್ಟರ್ಸ್ ಇರಬೇಕು, ಮ್ಯಾಕ್ಸಿಮಮ್ ತರ್ಟಿ ಕ್ಯಾರೆಕ್ಟರ್ಸ್ ಇರಬೇಕು. ಯೂಸರ್ I D ಯಾರೂ ತೊಗೊಂಡಿರಬಾರ್ದು ಬೇರೆ federal ಬ್ಯಾಂಕ್ ಯೂಸರ್ಗಳು. ಮತ್ತು ಇನ್ನೊಂದೇನೆಂದರೆ ಈ ಯೂಸರ್ I ಡಿಯನ್ನು ನೀವು ಖಂಡಿತವಾಗ್ಲೂ ನೆನಪಿಟ್ಕೋಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ಲಾಗಿನ್ ಮಾಡೋಕ್ಕೆ ಬೇಕೇ ಬೇಕು. ಮೊದಲೇದಾಗಿ ನೀವು ಯಾವುದಾದ್ರೂ ಒಂದು ಯೂಸರ್ ನೇಮನ್ನು ಯೂಸ್ ಮಾಡ್ಕೊಂಡು ನೀವು ಚೆಕ್ ಅವೈಲಬಿಲಿಟಿ ಮೇಲೆ ಕ್ಲಿಕ್ ಮಾಡಿ. ನಾನೊಂದು ಹಾಕ್ತೇನೆ ಈಗ. ಹಾಕಿದ ನಂತರ ನೋಡ್ಬೋದು ನಾನು ಇಲ್ಲಿ ಹೈಡ್ ಮಾಡಿದ್ದೇನೆ. ಇಲ್ಲಿ ಟಿಕ್ ಮಾರ್ಕ್ ಅಂತ ಬಂದಿದೆ ಅಲ್ಲ, ಈ ಟಿಕ್ ಮಾರ್ಕ್ ಬಂದರೆ ನಿಮ್ಮ ಯೂಸರ್ I D correct ಆಗಿದೆ ಅಂತಲೇ ಹೇಳ್ಬೋದು. ಅದಾದ ನಂತರ ಇಲ್ಲಿ ಒಂದು ಪಾಸ್ವರ್ಡನ್ನು ಹಾಕಬೇಕು ಮತ್ತು ಎರಡು ಕಡೆ ಹಾಕಬೇಕು. ನೋಡು, ಇಲ್ಲಿ ನೀವು ಯಾವ ರೀತಿಯಾಗಿ ನೀವು ಪಾಸ್ವರ್ಡ್ ಹಾಕ್ತಿರಲ್ಲ, ಇಲ್ಲಿ ಒಂದು ಸ್ಟ್ರಾಂಗ್ ಅಂತ ಬರಬೇಕು. ಸ್ಟ್ರಾಂಗ್ ಅಂತ ಬಂದ ತಕ್ಷಣ ಇಲ್ಲಿ ಸಬ್ಮಿಟನ್ನು ಕೊಡ್ಬೋದು ನೀವು. ನಾನು ಸಬ್ಮಿಟನ್ನು ಕೊಟ್ಟೆ, ನಂದೇನಾಗಿತ್ತು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎರಡೂ ಕೂಡ ಸ್ವಲ್ಪ ಸೇಮ್ ಆಗ್ತಾಯಿತ್ತು. ಇಲ್ಲಿ ನಂದೇನಾಗಿತ್ತು ಅಂದರೆ ಯೂಸರ್ I D ಮತ್ತು ಪಾಸ್ವರ್ಡ್ನಲ್ಲಿ ಕ್ಯಾರೆಕ್ಟರ್ಸನ್ನು ನಾವು ಸೇಮನ್ನು ಎಂಟರ್ ಮಾಡಿದ್ದೆ, ಅದಕ್ಕಾಗಿ ನಾವು ಅದನ್ನ ಚೇಂಜ್ ಮಾಡಬೇಕಾಗುತ್ತೆ. ಚೇಂಜ್ ಮಾಡಿದ ನಂತರ ಸಕ್ಸಸ್ಫುಲ್ಲಾಗಿ ಏನಾಗುತ್ತೆ, ನಮ್ಮದು ಆನ್ಲೈನ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿರುವಂಥದ್ದು. ನಮ್ಮ ಯೂಸರ್ I D ಏನಾಗುತ್ತೆ ಇಲ್ಲಿ ಡಿಸ್ಪ್ಲೇ ಆಗಿರುವಂಥದ್ದು, ಅದನ್ನು ನಾನು ಹೈಡ್ ಮಾಡಿದ್ದೇನೆ ಸೆಕ್ಯೂರಿಟಿ ಪರ್ಪಸ್. ಅದಾದ ನಂತರ ಇಲ್ಲಿ ಕೆಳಗಡೆ ಲಾಗಿನ್ ಪೇ ಅಂತ ಕ್ಲಿಕ್ ಇರುತ್ತೆ. ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ, ಯೂಸರ್ I D, password ಮತ್ತು ಒಂದು ವೆರಿಫಿಕೇಷನ್ ಕೋಡನ್ನು ಹಾಕಿ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನು ಅಗ್ರಿ ಅಂತ ಕೊಡಬೇಕು.
ಅಗ್ರಿ ಅಂತ ಕೊಟ್ಟ ನಂತರ ಎನೇಬಲ್ ಟ್ರಾನ್ಸಾಕ್ಷನ್ ಫೆಸಿಲಿಟಿ, ಇಲ್ಲಿ ಮೂರು ಥರದ ಫೆಸಿಲಿಟಿ ಇರ್ತವೆ. ನಮಗೆ ಟ್ರಾನ್ಸಾಕ್ಷನ್ ಫೆಸಿಲಿಟಿ ಮಾಡಲಿಕ್ಕೆ ಬೇಕು ಅಂದರೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡೋದು ಎಲ್ಲವನ್ನೂ ಬೇಕು. ಇಲ್ಲ ನನಗೆ ಡೀಟೇಲ್ಸನ್ನು ನೋಡಲಿಕ್ಕೆ ಮಾತ್ರ ನನಗೆ ನೆಟ್ ಬ್ಯಾಂಕಿಂಗ್ ಬೇಕು ಅಂದರೆ ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡಿ. ಇಲ್ಲ ನನಗೆ ಇದನ್ನು ನಾನು ಮುಂದೆ ಕನ್ಸಿಡರ್ ಮಾಡ್ತೇನೆ ಅಂದರೆ ಮೇ ಬಿ ಲೇಟರ್ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲೇನಾಗುತ್ತೆ, ನಾನು ಒಂದು ಟ್ರಾನ್ಸಾಕ್ಷನ್ ಫೆಸಿಲಿಟಿನ ಎನೇಬಲ್ ಮಾಡಬೇಕಾಗುತ್ತೆ. ಎನೇಬಲ್ ಮಾಡಿದ ನಂತರ ಅಲ್ಲಿ ನಾವು ಒಂದು ಅಥೆಂಟಿಕೇಷನ್ನ ಮಾಡಬೇಕಾಗುತ್ತೆ. ಅದಕ್ಕೆ ನಮಗೆ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಬೇಕೇ ಬೇಕು. ಮೊದಲನೇದಾಗಿ ಇಲ್ಲಿ ಡೆಬಿಟ್ ಕಾರ್ಡ್ ನಂಬರನ್ನು ಹಾಕಬೇಕು, ಫುಲ್ ಸಿಕ್ಸ್ಟೀನ್ ಡಿಜಿಟು. ಅದಾದ ನಂತರ ಒಂದು ಡೆಬಿಟ್ ಕಾರ್ಡ್ ಪಿನ್ನನ್ನು ಎಂಟರ್ ಮಾಡಬೇಕು. ಅದಾದ ನಂತರ ಎಕ್ಸ್ಪೈರಿ ಮಂತು ಮತ್ತು ಇಯರನ್ನು ಹಾಕಬೇಕು. ಎಲ್ಲವನ್ನು ಫಿಲ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಇಲ್ಲಿ ಒಂದು ಟ್ರಾನ್ಸಾಕ್ಷನ್ ಪಾಸ್ವರ್ಡನ್ನು ಇರುತ್ತೆ. ಆ ಟ್ರಾನ್ಸಾಕ್ಷನ್ ಪಾಸ್ವರ್ಡು ಮತ್ತು ಲಾಗಿನ್ ಪಾಸ್ವರ್ಡ್ ಎರಡೂ ಕೂಡ ಚೇಂಜ್ ಇರಬೇಕು ಮತ್ತು ಇದು ಸಪ್ರೇಟ್ ಕೂಡ ಇರಬೇಕು. ಇಲ್ಲಿ ನೋಡು, ಮೊದಲನೇದಾಗಿ ಎಲ್ಲವನ್ನು ನಾನು ಪಾಲಿಸಿ ಗೈಡೆನ್ಸನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಅದನ್ನು ನೀವು ಪಾಸ್ ಮಾಡ್ಕೊಂಡು ಓದ್ಕೋಬೋದು. ಇಲ್ಲಿ ನೋಡೋದು ಟ್ರಾನ್ಸಾಕ್ಷನ್ ಪಾಸ್ವರ್ಡನ್ನು ನಾವು ರೀ ಎಂಟರ್ ಮಾಡಬೇಕು ಎರಡು ಸಾರಿ. ಎರಡು ಸಾರಿ ಎಂಟರ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡ್ಬೋದು ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಸೆಟ್ ಸಕ್ಸಸ್ಫುಲಿ. ಇಲ್ಲಿ ನೀವು ಒಂದು ಒ ಟಿ ಪಿಯನ್ನು ಎಂಟರ್ ಮಾಡಬೇಕು. ಆ ಒ ಟಿ ಪಿಯನ್ನು ಎಂಟರ್ ಮಾಡಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೇನಾದರೂ ಒ ಟಿ ಪಿ ಬಂದಿಲ್ಲ ಅಂದರೆ ರೀಸೆಂಟ್ ಒ ಟಿ ಪಿಯನ್ನು ಕ್ಲಿಕ್ ಮಾಡಿಕೊಂಡು ಮತ್ತೊಮ್ಮೆ ನೀವು ಒ ಟಿ ಪಿಯನ್ನು ಕಳ್ಸ್ಕೋಬೋದು. ವ್ಯಾಲಿಡೇಟ್ ಒ ಟಿ ಪಿ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೋಡ್ಬೋದು, your transaction facility is enabled, logout the session and login again. ನಾವು ಒಂದು ಲಾಗೌಟ್ ಮಾಡಿ ಲಾಗಿನನ್ನು ಮಾಡೋಣ. ಇಲ್ಲಿ ನೋಡೋದು ಎಲ್ಲ ಡೀಟೇಲ್ಸನ್ನು ಹಾಕಿ user I D, password, verification code. ಅದಾದ ನಂತರ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸಕ್ಸಸ್ಫುಲ್ ಆಗಿ ನೋಡ್ಬೋದು ನಮ್ಮ ಒಂದು ನೇಮ್ ಡಿಸ್ಪ್ಲೇ ಆಗಿರುವಂಥದ್ದು ಮತ್ತು ಅಕೌಂಟ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ಬೋದು ಮತ್ತು ಅಕೌಂಟ್ ಬ್ಯಾಲೆನ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ. ನಾನು ಸೆಕ್ಯೂರಿಟಿ ಪರ್ಪಸ್ ಆಗಿ ಅದನ್ನೆಲ್ಲ ನಾನು ಹೈಡ್ ಮಾಡಿದ್ದೇನೆ, ನೋಡ್ಬೋದು ಇಲ್ಲಿ. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಾನು ಇದೇ ರೀತಿಯಾದ ಒಂದು ನೆಟ್ ಬ್ಯಾಂಕಿಂಗನ್ನು ನೀವು ಹೇಗೆ ಯೂಸ್ ಮಾಡಬೇಕು, ಯಾವ ರೀತಿಯಾಗಿ ನಾವು ಫಂಡನ್ನು ಟ್ರಾನ್ಸ್ಫರ್ ಮಾಡೋದು ಅಂತ ಎಲ್ಲ ವಿಡಿಯೋನ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೆ ನೀವೇನು ಮಾಡೋಕ್ಕಾಗುತ್ತೆ, ಬೇಕಾದರೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ತಪ್ಪದೇ ಫಾಲೋ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾ ನೆಟ್ವರ್ಕನ್ನು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಕೂಡ ನೀವು ಕ್ವೆರೀಸನ್ನು ಕೇಳ್ಬೋದು, ಖಂಡಿತವಾಗಲಿ ಸಾಲ್ವ್ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.